ಏನಾದರೂ 1st PUC ಮತ್ತು 2nd PUC students ಆಗಿದ್ದರೆ ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ. ಸೊ ಯಾಕಂದರೆ ನೀವು Model question paper ಮತ್ತು ನೋಟ್ಸನ್ನು ಹುಡುಕ್ತಾ ಇರ್ತೀರ. ಸೊ ಎಲ್ಲಿ ಹುಡುಕಿದ್ರೂ ಕೂಡ ನಿಮಗೆ ಸಿಗ್ತಾ ಇರೋಲ್ಲ. ಬಟ್ ನಾ ಇವತ್ತು ನಿಮಗೆ ಹೇಳ್ಕೊಡೋಂಥ ಎರಡು ವೆಬ್ಸೈಟ್ಗಳಿಂದ ನಿಮಗೆ ಸೊ ಈಸಿಯಾಗಿ ಕ್ವಶನ್ ಪೇಪರ್ ಮತ್ತು ನಿಮ್ಮ ನೋಟ್ಸನ್ನು ನೀವು ಹುಡುಕೋಬೋದು. ಫಸ್ಟ್ ವೆಬ್ಸೈಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ಒಂದು ವೆಬ್ಸೈಟನ್ನು ನೀವು ಸರ್ಚ್ ಮಾಡಿದರೆ ಸೊ ಇಲ್ಲಿ ನಿಮಗೆ 1st PUC ಮತ್ತು 2nd PUC ಯಾವುದ್ಯಾವುದೆಲ್ಲ ಮಾಡಲ್ ಕ್ವಶನ್ ಪೇಪರ್ಗಳಿದ್ದಾವೆ, ಸೊ ಎಲ್ಲವುದು ಕೂಡ ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಸೊ ನಿಮಗೆ ನೆನಪಿರಲಿ, ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ ಯಾವಾಗಿರುತ್ತಲ್ವ ಆ ಟೈಮಲ್ಲಿ ಇವರು ನಿಮಗೆ ಒಂದು 3 ಕ್ವಶನ್ ಪೇಪರನ್ನು ಹಾಕಿರ್ತಾರೆ. ಸೊ ಆ ಒಂದು 3 ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡಿಬಿಟ್ರೆ ಸಾಕು ಆ್ಯನ್ಯುವಲ್ ಎಕ್ಸಾಮಲ್ಲಿ. ಸೊ ನಿಮಗೆ ಅದೇ ಕ್ವಶನ್ಸ್ ಬಂದಿರುತ್ತೆ. ಸೊ ಇದು 101% ನಿಜ ಆಗಿರುತ್ತೆ. ಬೇಕಂದರೆ ಆಲ್ರೆಡಿ ನಿಮಗೆ ಇವಾಗ ಆಗಿರುವಂಥ ಟೆಸ್ಟ್ಗಳಲ್ಲಿ ಆ ಒಂದು ಕ್ವಶನನ್ನು ನೀವು ಸ್ವಲ್ಪ ಅದಕ್ಕೆ ಇದಕ್ಕೆ ಟ್ಯಾಲಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ನಿಮ್ಮದು ಸೆಕೆಂಡ್ ವೆಬ್ಸೈಟ್ ಯಾವುದಪ್ಪ ಅಂದರೆ, ಸೊ ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಸ್ಕ್ರೀನ್ ಮೇಲೆ, ಈ ಒಂದು ವೆಬ್ಸೈಟನ್ನು ನೀವು ಸರ್ಚ್ ಮಾಡಿದರೆ ಸೊ ಇಲ್ಲಿ ನಿಮಗೆ ಬೇಕಾಗಿರೋಂಥ ಎಲ್ಲ ನೋಟ್ಸ್ಗಳು ಸಿಗುತ್ತೆ. ನೀವು ಯಾವುದ್ಯಾವುದು ಸಬ್ಜೆಕ್ಟ್ಗಳಿದೆ ಅಲ್ವಾ ಎಲ್ಲ ಒಂದು ನೋಟ್ಸ್ಗಳು ಸಿಗುತ್ತೆ. ಸೊ ಇದು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಈ ಒಂದು ವೆಬ್ಸೈಟ್ ಅವೈಲೇಬಲ್ ಇರೋದ್ರಿಂದ, ಸೊ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೂ ಕೂಡ ನೋಟ್ಸ್ ಅವೈಲೇಬಲ್ ಇರುವಂಥ ಒಂದು ವೆಬ್ಸೈಟನ್ನು ಹುಡುಕ್ತಾ ಇದ್ದೀನಿ. ಸಿಕ್ಕರೆ ಖಂಡಿತ ಆ ಒಂದು ವೀಡಿಯೋನ ಮಾಡಿ ನಿಮಗೆ ಹಾಕ್ತೀನಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋವನ್ನು ಮಾಡ್ಕೊಳ್ಳಿ, ಹಾಗೆಯೇ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.